ಬಿಗ್ ಬಾಸ್ ಖ್ಯಾತಿಯ ಹಾವೇರಿ ಹನುಮಂತರವರು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರುವ ಜನತೆಯವರೆಗೂ ತಮ್ಮ ಹಾಡು ಹಾಗೂ ಮಾತುಗಾರಿಕೆಯಿಂದ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಇದಕ್ಕಾಗಿ ಅವರ ಅಭಿಮಾನಿಗಳು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷವನ್ನು ಹನುಮಂತನ ಅಭಿಮಾನಿಗಳು ವಿಶೇಷವಾಗಿ ಓಣಿ ಓಣಿಗಳಲ್ಲಿ ನ್ಯೂ ಇಯರ್ ಬರೆದು ಪಟಾಕಿ ಹಚ್ಚಿ ಸಿಹಿ ಹಂಚುವುದರ ಮೂಲಕ ಹನುಮಂತನಿಗೆ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿದರು. ಮತ್ತು ಬಿಗ್ ಬಾಸ್ ಅನ್ನ ಗೆದ್ದು ಬಾ ಹನುಮಂತ ಅಂತ ರೋಡಿನಲ್ಲಿ ಬರೆಯುವುದರ ಮೂಲಕ ತಮ್ಮ ಶುಭಾಶಯಗಳನ್ನು ತಿಳಿಸಿದರು. ಫ್ರೆಂಡ್ಸ್, ಅದರ ಕುರಿತಾದ ವಿಡಿಯೋ ಇಲ್ಲಿದೆ ನೋಡಿ.
T R P king Hanumantha Bigg Boss ಒಳಗ ನೀನ್ ಗೆದ್ದು ಬರ್ಬೇಕು. ಜೈ ಹನುಮಂತ.
ಹೊಸ ವರ್ಷದ ಶುಭಾಶಯಗಳು ಹನುಮಂತ. ನಮ್ಮ ಹಾವೇರಿ ಜಿಲ್ಲಾ ಹೆಸರು ಉಳಿಸ್ಬೇಕು. ಬಿಗ್ ಬಾಸ್ನೊಳಗೆ ಗೆದ್ದು ಬರ್ಬೇಕು ನೀನು, ಇನ್ನೂ ಚೆನ್ನಾಗಿ ಆಡ್ಬೇಕು. ಆಲ್ the best, ಒಳ್ಳೇದಾಗಲಿ.
Haveri T R P king Hanumantha Bigg Boss ಗೆದ್ದು ಬಾ. All the best, happy new year. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾವೇರಿ ಹೆಸರು ತಗೊಂಬಾರಪ್ಪ, ಒಳ್ಳೇದಾಗ್ಲಿ.
T R P king Hanumantha Bigg Boss ಒಳಗ ನೀನ್ ಗೆದ್ದು ಬರ್ಬೇಕು. ಜೈ ಹನುಮಂತ.